ನಮಸ್ಕಾರ ವೀಕ್ಷಕರೇ.
ನಮಸ್ತೆ. Swadesh Media ವೀಕ್ಷಕ ಬಂಧುಗಳಲ್ಲಿ ವಂದಿಸ್ತಿದ್ದೀನಿ.
muniswamappa, ನಿಮ್ಮ ವಿಡಿಯೋಗಳಲ್ಲಿ ತುಂಬ ನೀವು ಒಂದು ರೀತಿ ಬೇರೆ ಬೇರೆ ಥರದ ವಿಡಿಯೋಗಳನ್ನ ನಮಗೆ ಕೊಟ್ಟಿದ್ದೀರಾ ನಮ್ಮ ವೀಕ್ಷಕರ ಗಮನಕ್ಕೆ.
ಹ್ಞೂ ಹ್ಞೂ
ಸ್ಪೆಷಲಿ ಬಿಗಿನಿಂಗ್ ನಾನು ನಿಮ್ಮ ಹತ್ರ ಬಂದಾಗ ನಿಮ್ಮ ತಾತ ಅವ್ರದ್ದು ಒಂದು ಬುರುಡೆ ಇಟ್ಟಿದ್ರಿ.
ಹ್ಞೂ ಹೌದು.
ಅದು ಎಷ್ಟು ಹಳೇದೋ ಗೊತ್ತಿಲ್ಲ ನನಗೆ, ಬಟ್ ಅದನ್ನು ಕೂಡ ನೀವು ಬಳಸ್ತಾ ಇದ್ದೀರಾ ಇವತ್ತಿಗೂ ಕೂಡ.
ಹ್ಞೂ ಹ್ಞೂ
ಅದರದ್ದು ವಿಚಾರದಲ್ಲಿ ಕೆಲವೊಂದು ಸ ಕೆಲಸಗಳಿಗೆ ಯೂಸ್ ಮಾಡ್ತಾ ಇದ್ದೀರಾ ಅಂತ.
ಹ್ಞೂ ಹ್ಞೂ
ಅದರಲ್ಲಿ ಮತ್ತು ಒಂದು ನೀರಲ್ಲಿ ಒಂದಷ್ಟೇನೋ ಬೀಜಗಳಾಕಿ ಆಕರ್ಷಣೆದು, ಅವು ಒಂದಕ್ಕೊಂದು ಜಾಯಿಂಟ್ ಆಯಿತು ಅಂದಾಗ ಅದು ಅಲ್ಲಿ ಗಂಡು ಹೆಣ್ಣು ಅನ್ನೋ ಥರ ಆ ಬೀಜಗಳಲ್ಲೂ ಏನೋ ಹೇಳಿದ ನೆನಪೈತೆ.
ಹ್ಞೂ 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 ಹ್ಞೂ
ಸೊ ಈ ವಿದ್ಯೆಗಳೆಲ್ಲನೂ ನಿಮ್ಮಲ್ಲಿ ಯಾರ ಹತ್ರನೂ ಇಲ್ಲದೇ ಇರೋ ವಿದ್ಯೆಗಳನ್ನ ನಮ್ಮ ವೀಕ್ಷಕರಿಗೆ ತೋರಿಸಿದ್ದೀರಾ.
ಹ್ಞೂ ಹ್ಞೂ
ಸೊ ನಿಮಗೆ ನಾನು ಪರ್ಸ್ನಲಾಗಿ ಇವಾಗ ಏನಂದರೆ, ಈ ಫೀಲ್ಡಲ್ಲಿ ಸಾಕಷ್ಟು ಜನ ಈ ಆಕರ್ಷಣೆ ಇಲ್ಲ, ಇದರಲ್ಲಿ ಸಾಧ್ಯನೇ ಇಲ್ಲ ಆಕರ್ಷಣೆ ಮಾಡೋಕ್ಕೆ ಯಾರ ಕೈಯಲ್ಲೂ ಹಿಂಗೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನೀವು ಚಾಲೆಂಜ್ ಹಾಕಿ ನಾನು ಮಾಡ್ತಾ ಇದ್ದೀನಿ ಅಂತ ಇದ್ದೀರಾ.
ಹ್ಞೂ ಹ್ಞೂ
ಈ ವಿದ್ಯೆಗಳು ಕೂಡ ತೋರಿಸಿದ್ದೀರಾ ಕೆಲವೊಂದಷ್ಟು.
ಹೌದು.
ಯಾವ ಥರದ್ದು ನಿಮ್ಮಲ್ಲಿ ಒಂದಷ್ಟು ಓಪನ್ ಮಾಡಿ ಹೇಳಿ, ಹೆಂಗೆ ನೀವು ಈಗ ಗಂಡ ಹೆಂಡತಿ ದೂರ ಇರ್ತಾರೆ ಎಲ್ಲೋ, ಅವರನ್ನು ವಾಪಸ್ ಒಟ್ಟುಗೂಡಿಸ್ತಾ ಇದ್ದೀರಾ ಅಂದರೆ ಅದಕ್ಕೇನು ಕಾರಣ, ಯಾವ ಥರದ್ದು ನಿಮ್ಮಲ್ಲಿರೋ ತಾಂತ್ರಿಕ ವಿಚಾರಗಳು ವಿದ್ಯೆಗಳು ಬಳಸ್ತೀರಾ?
ಹ್ಞೂ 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 ಇನ್ನೊಮ್ಮೆ ನಾನು ನಮ್ಮ Swadesh Media ವೀಕ್ಷಕರಿಗೆ ವಂದಿಸಿ, ವಿಚಾರ ಸತ್ಯನ ಇಲ್ವಾ ಅನ್ನೋದು ನಿಮ್ಮ ಪ್ರಶ್ನೆ.
ಹ್ಞೂ ಹ್ಞೂ ಹ್ಞೂ
ಆಕರ್ಷಣೆ ಇದೆಯಾ ಅಥವಾ ಇಲ್ವಾ ಅನ್ನೋದು ಈಗ ನನ್ನಲ್ಲಿ ಅನುಭವ ಪಟ್ಟಿರ್ತಕ್ಕಂಥ ಎಷ್ಟೋ ಜನ ಸತ್ಯ ಅಂತ ತಗೊಂಡ್ರು, ಅನುಭವಿಸಿದ್ರು ಕೂಡ.
ಹ್ಞೂ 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 ಹ್ಞೂ
ಎಷ್ಟೋ ಜನಕ್ಕೆ ಗೊತ್ತಿಲ್ಲದೇನೆ ಇದ್ದಾರೆ.
ಹೌದು.
ಆ ಗೊತ್ತಿಲ್ಲದೆ ಇರೋರಿಗೆ ನಾವು ವಿಚಾರ ತಲುಪಿಸೋಣ ಇವತ್ತು.
ಹ್ಞೂ ಹ್ಞೂ
ಅದು ಸಾಕ್ಷಿ ಸಮೇತ ತಲುಪಿಸ್ಬೋದು.
ಹ್ಞೂ
ಈಗ ನಮ್ಮಲ್ಲಿ ಸುಮಾರು ಫಸ್ಟ್ ಫಸ್ಟು ನಮ್ಮ ಆ ಥರ ವಿಡಿಯೋಗಳು ನೋಡಿದಾಗ ಏನಿರ್ಬೋದು ಇದರಲ್ಲಿ ಆಕರ್ಷಣೆ, ಒಂದಕ್ಕೆ ಮ್ಯಾಗ್ನೆಟ್ ಮೆತ್ತಿಸಿ, ಇನ್ನೊಂದಕ್ಕೆ ಕಬ್ಬಣ ಚೂರು ಮೆತ್ತಿಸಿ, ಹಿಂಗೇನಾದರೂ ಗಿಲೀಟ್ ಮಾಡಿ ಆ ಬೀಜನೇನಾದರೂ ತೋರಿಸಿದ್ರ ಅಂತ ಅಂದ್ಕೊಂಡವ್ರು ಕೂಡ ಇದ್ದಾರೆ.
ಹ್ಞೂ ಹ್ಞೂ ಆ ಟ್ರಿಕ್ಸ್ ಮಾಡೋದಕ್ಕೆ ಅದೆಲ್ಲ ಯೋಚನೆ ಮಾಡ್ಬೋದು ನಾವು, ಹಂಗೆ ತಲೆನಲ್ಲಿ ಯೋಚನೆಗಳು ಬರ್ತವೆ.
ಆ ಆ ಜನ ಆ ವಿಡಿಯೋ ನೋಡಿದಾಗ ಆ ಥರ ಯೋಚನೆಗಳು ಬರ್ತದೆ.
ಹ್ಞೂ ಹ್ಞೂ ಹೌದು.
ಯಾವುದೇ ಕಾರಣಕ್ಕೂ ಸುಮಾರು ಜನಕ್ಕೆ ಎದುರುಗಡೆ ನಾನು ಇಟ್ಟಿದ್ದೀನಿ.
ಹ್ಞೂ ಹಾಂ
ಈಗ ನೀರಲ್ಲಿ ಹಾಕಿದ್ರೇ ಅದು ಆಕರ್ಷಣೆ ಆಗುತ್ತೆ, ಒಟ್ಟಿಗೆ ಹಾಕಿದ್ರೆ ಆಕರ್ಷಣೆ ಆಗುತ್ತೆ.
ಹ್ಞೂ ಹ್ಞೂ
ಒಟ್ಟು ನಮ್ಮ ಶರೀರದಲ್ಲಿ ದ್ರವರೂಪ ಇದೆ, ನೀರು ಕುಡಿತೀವಿ, ಅಲ್ಲೇ ಅಟ್ರಾಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನೀರು ನಾವು ಕುಡಿಯೋ ನೀರೇ ಒಂದು ಬಟ್ಲಲ್ಲಿ ಹಾಕಿದ್ರೆ ಅಲ್ಲಿ ಅಟ್ರಾಕ್ಟ್ ಆಗುತ್ತೆ.
ಹ್ಞೂ
ಕಬ್ಬಣ ಆಮೇಲೆ ಮ್ಯಾಗ್ನೆಟ್ ಚೂರು ನಾವು ಅದಕ್ಕೆ ಅಂಟಿಸಿ ಜನಗಳಿಗೆ ತೋರಿಸ್ಬೇಕು, ಆಕರ್ಷಣೆಗೆ ತೋರಿಸ್ಬೇಕಷ್ಟೇ. ಅದು ಕಾರ್ಯರೂಪಕ್ಕೆ ಬರೋದಿಲ್ಲ. ಅದು ನಿಜವಾದ ಗಂಡ ಹೆಂಡ್ತಿನಾಗಲಿ ಒಂದು ಮಾಡೋದಿಲ್ಲ ಅನ್ನೋ ಥರ ಇದ್ದರೆ ಒಬ್ರಿಗೆ ಇಬ್ರಿಗೂ ಅದು ಮನರಂಜನೆಗೆ ತೋರಿಸ್ಬೋದು ಅಷ್ಟೇ ಬಿಟ್ಟರೆ, ಹಾಂ, ಮನರಂಜನೆಗೆ ತೋರಿಸ್ಬೋದು ಬಿಟ್ಟರೆ ಮುಂದೆ ಅದರಲ್ಲಿ ನಾವು ಗುಣ, ಮುಂದೆ ಜನಗಳಿಗೆ ಆಕರ್ಷಣೆಗೆ ಗಂಡ ಹೆಂಡತಿ ದೂರ ಆಗಿರೋರನ್ನ ಹತ್ರ ಹತ್ರಗೂಡಿಸೋದು ಅದೆಲ್ಲ ಸಾಕ್ಷಿ ಸಮೇತ ನಾವು ತೋರ್ಸೋಕ್ಕಾಗ್ತಿರ್ಲಿಲ್ಲ.
ಹೌದು, ಸುಮ್ಮನೆ ತೋರ್ಸೋಕ್ಕಾಗುತ್ತೆ. ಸುಮಾರು ಜನ ಸಕ್ಸಸ್ ಕೇಸ್ಗಳನ್ನ ನಮ್ಮ ಜೊತೆ ಮಾತಾಡ್ಸಿದ್ದೀರಾ,
ಮಾತಾಡ್ಸಿದ್ದೀವಿ, ವಿಡಿಯೋದಲ್ಲಿ ಕೂಡ ಕೂರಿಸಿದ್ದೀವಿ, ಸಕ್ಸಸ್ ಕೊಟ್ಟಿದ್ದೀವಿ.
ರಿಸಲ್ಟ್ಗಳು ಕೊಟ್ಟಿದ್ದೀರಾ, ಸೊ ಇದು ಒಂದೇ ಥರದ್ದು ವಿದ್ಯೆನಾ ಇಲ್ಲ ಬೇರೆ ಬೇರೆನೂ ವಿದ್ಯೆಗಳು ನಿಮ್ಮಲ್ಲಿ ಇದ್ದಾವೆ?
ಹೌದು,
ಇದು ಒಂದು ತೋರ್ಸಕ್ಕೆ ಮಾತ್ರ ಅದು ಮಾಡಿದ್ರಿ ಅವತ್ತು.
ಹಾಂ,
ಅದು ಯಾವ ಬೀಜ ಹೇಳಿದ್ ನೀವು? ಹೆಸರು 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 ಸತಿಪತಿ ಬೀಜ.
ಅದು ಸತಿಪತಿ ಬೀಜ. ಸತಿಪತಿ ಬೀಜ
ಅದ್ರ ಉದ್ದೇಶನೇ ಹಿಂಗಿದೆ.
ಹಾಂ, ಅದು ಸತಿಪತಿ ಅಂದರೆ ಗಂಡ ಹೆಂಡ್ತಿನ ಮಾತ್ರನೇ ಅದು ಒಟ್ಟುಗೂಡಿಸುತ್ತೆ ಅಂತ ಅಲ್ಲ.
ಹ್ಞೂ
ಧರ್ಮವಾಗಿ ಇದ್ದಾಗ ಲವರ್ಸ್ನು ಕೂಡ ಒಂದುಗೂಡಿಸಿದೆ.
ಎಲ್ಲಿಂದ ತಗೊಂಬರ್ತೀರಾ ಈ ಥರದ ಬೀಜಗಳು?
ಅದು ಕಾಡು ಬೀಜ, ಅಂಗಡಿಗಳಲ್ಲಿ ಸಿಗಲ್ಲ.
ಹ್ಞೂ
ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಸಿಗೋದೇ ಇಲ್ಲ, ಸಿಗೋಂಥ ಬೀಜ ಅಲ್ಲ ಅದು.
ಹ್ಞೂ ಹ್ಞೂ
ಅನುಭವಿಗಳಿಗೆ ಗೊತ್ತಿರ್ತಕ್ಕಂಥ ಗಿಡಮೂಲಿಕೆ. ಅದನ್ನು ಇಂಥ ನಕ್ಷತ್ರದಲ್ಲೇ ಶೇಖರಿಸ್ಬೇಕು ಅಂತ ಇರೋದ್ರಿಂದ ಅಂಥ ಟೈಮಲ್ಲೇ ಶೇಖರಣೆ ಮಾಡಿ ಆ ಗಿಡ ನಾವು ಶೇಖರಣೆ ಮಾಡುವಾಗ ಕೂಡ ಗಿಡಕ್ಕೆ ಮಂತ್ರೋಪದೇಶ ಬೀಜಾಕ್ಷರಗಳನ್ನು ನಾವು ನುಡಿದು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಕೊಟ್ಟು, ಮತ್ತು ಈಗ ಭಾನುವಾರ ನಾವು ಗಿಡ ಕೀಳ್ತೀವಿ ಅಥವಾ ಭಾನುವಾರ ಅಮಾವಾಸ್ಯೆನೋ ಒಳ್ಳೆ ಅಮಾವಾಸ್ಯೆ ಟೈಮ್ಗಳಲ್ಲೇ ನಾವು ಗಿಡ ಕೀಳ್ತೀವಿ ಅಥವಾ ಕಾಯಿ ಶೇಖರಣೆ ಮಾಡ್ತೀವಿ ಅಂದರೆ ಒಂದು ದಿವಸ ಮುಂಚೆ ಹೋಗಿ ಅದಕ್ಕೆ ಆಮಂತ್ರಣ ಕೊಟ್ಟು ಶಾಸ್ತ್ರೋಕ್ತವಾಗಿ ಮತ್ತು ಆ ಗಿಡದಲ್ಲಿರೋ ಪ್ರಾಣವನ್ನು ನಾವು ಕಿತ್ತಾದ ಮೇಲೆ ಅದು ಅಲ್ಲಿಗೆ ಕಟ್ಟಾಗತ್ತೆ.
ಹ್ಞೂ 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 ಹ್ಞೂ
ಅದನ್ನು ಅಲ್ಲೇ ಉಳಿಸ್ಕೊಂಡು ನಾವು ತಗೊಬರ್ಬೇಕು ಆ ಶಕ್ತಿನ.
ಹ್ಞೂ ಹ್ಞೂ
ಹೀಗಾಗಿ ಶಾಸ್ತ್ರೋಕ್ತವಾಗಿ ತಗೊಂಬಂದರೆ ಈಗ ಸುಮಾರು ಕಬ್ಬಣ ಮ್ಯಾಗ್ನೆಟ್ ಮೆತ್ತಿ ಹೇಳೋದಾದರೆ ತೋರಿಸೋದಾದರೆ ಒಂದು ಪೇಪರ್ ಮೇಲೆ ಇಟ್ಟು ನಾವು ವಿಡಿಯೋ ಮಾಡಿದಾಗ,
ಹ್ಞೂ ಹ್ಞೂ ಸೇರ್ಕೊಂತಾವ ಅವು.
ಒಂದು ಪೇಪರ್ ಮೇಲೆ ಇಟ್ಟಾಗ ಅದು ಕಬ್ಬಣನೂ ಮ್ಯಾಗ್ನೆಟ್ ಪೌಡ್ರ್ ಆದರೆ ಎಳ್ಕೊಬೇಕು.
ಹ್ಞೂ
ಯಾಕಂದರೆ ಅವು ಎರಡಕ್ಕೂ ಆಕರ್ಷಣೆ ಶಕ್ತಿ ಇರೋದ್ರಿಂದ ಎಲ್ಲಿಟ್ಟರು ಎಳ್ಕೊಂಬಿಡ್ಬೇಕು.
ಹ್ಞೂ
ಪೇಪರ್ ಮೇಲೆ ಇಡಿ, ಬಟ್ಟೆ ಮೇಲೆ ಇಡಿ, ನೆಲದಲ್ಲಿ ಇಡಿ, ಎಲ್ಲೇ ಇಡಿ ಎಳೆಯಲ್ಲ, ನೀರಲ್ಲಿ ಮಾತ್ರ ಎಳೆಯುತ್ತೆ.
ನೀರಲ್ಲಿ ಮಾತ್ರ ಸೇರ್ಕೊತವೆ. ಹ್ಞೂ
ಅದಕ್ಕೆ ಅದನ್ನು ಹೊಟ್ಟೆಗೆ ಸೇವನೆ ಮಾಡೋಂಥ ರೀತಿಯಲ್ಲಿ ನಾವು ಅದನ್ನು ಕೊಡ್ತೀವಿ.
ಹ್ಞೂ ಹ್ಞೂ ಈಗ ಸಪೋಸ್ ಇವಾಗ ನೀವು ಯಾರೋ ಒಬ್ರಿಗೆ ನೀವು ಗಂಡ ಬಂದು ಎಲ್ಲ ದೂರ ಇರ್ತಾರೆ, ಇಲ್ಲ ಹೆಂಡತಿ ದೂರ ಇರ್ಬೋದು, ಒಬ್ರಿಗೆ ಮಾತ್ರ ನೀವು ಆ ಒಂದು ನಿಮ್ಮಲ್ಲಿರೋದು ಕೊಟ್ಟಾಗ ಇನ್ನೊಬ್ರಿಗೆ ಸಿಗಲ್ಲ, ಅದು ಅವ್ರಿಗೆ ಕೊಡೋಕ್ಕೂ ಚಾನ್ಸ್ ಇರಲ್ಲ, ಅವ್ರ ಹತ್ರ ಹೋಗೋಕ್ಕೆ ಆಪ್ಷನ್ ಕಮ್ಮಿ ಇರುತ್ತೆ.
ಹೌದು ಹೌದು ಹ್ಞೂ ಹ್ಞೂ ಹ್ಞೂ
ಇಂಥ ಟೈಮ್ನಲ್ಲಿ ಒಬ್ಬರನ್ನ ಇಟ್ಕೊಂಡೇ ಇದನ್ನು ಆ ಕುಟುಂಬನ ಸೇರ್ಸೋಕ್ಕಾಗುತ್ತಾ?
ಸಾಧ್ಯ ಆಗುತ್ತೆ.
ಹಾಂ
ಈಗ ನಾವು ಯಾವ ಥರ ತೊಗೊತೀವಿ ಅಂದರೆ, ಈಗ ಗಂಡಂದು ತಪ್ಪ ಹೆಂಡತಿ ತಪ್ಪ ಅಂತ ನಾವು ತಿಳ್ಕೊತೀವಿ.
ಹ್ಞೂ ಹ್ಞೂ
ಗಂಡ ದೂರ ಮಾಡಿದ್ದಾನ ಅಥವಾ ಹೆಂಡತಿ ದೂರ ಮಾಡಿದ್ದಾಳ ಅಂತ ನೋಡ್ಕೊತೀವಿ.
ಹ್ಞೂ ಹ್ಞೂ
ಗಂಡ ನನಗೆ ಹೆಂಡತಿ ಇಷ್ಟ ಇಲ್ಲ ಅಂತ ಗಂಡ ಹೋಗಿದ್ದಾಗ ಆತನಿಗೆ ಇಷ್ಟ ಬರೋ ಥರ ಮಾಡಿದ್ರೆ ಮತ್ತೆ ಬಂದು ಸೇರ್ಕೊತಾನೆ.
ಹ್ಞೂ ಹ್ಞೂ ಹ್ಞೂ
ಹೆಂಡ್ತಿಗೆ ಇಷ್ಟ ಇಲ್ಲ, ಹೆಂಡ್ತಿ ಬಿಟ್ಟೋಗಿದ್ದಾಳೆ ಅಂದರೆ ಮತ್ತೆ ಹೆಂಡ್ತಿ ಕಡೆಯಿಂದ ನಾವು ಮಾಡಬ ಮಾಡಿ ಮಾಡಿದ್ರೆ ಹೆಂಡ್ತಿಗೆ ಆ ಕಡೆ ಗಮನ ಬಂದು ಸೇರ್ಕೊತಾರೆ.
ಹ್ಞೂ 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 ಒಬ್ರಿಗೆ ಬೇಕು.
ಇಬ್ರಿಗೂ ಮಾಡುವಂಗಿಲ್ಲ ಅಲ್ಲಿ, ಒಬ್ರಿಗೇನೆ.
ಓಕೆ ಓಕೆ
ಈಗ ಗಂಡ ಹೆಂಡ್ತಿ ದೂರ ಆಗಿದ್ದಾರೆ ಅಂದರೆ ಇಬ್ರದ್ದು ಇರೋದಿಲ್ಲ ಅಲ್ಲಿ.
ಹ್ಞೂ ಒಬ್ಬರೇ ಯಾರೋ.
ಒಬ್ರಿಗೆ ಇಷ್ಟ ಇರುತ್ತೆ, ಒಬ್ರಿಗೆ ಇಷ್ಟ ಇರಲ್ಲ.
ಹ್ಞೂ
ಒಬ್ಬರು ಬಿಟ್ಟು ಹೋಗ್ತಾರೆ, ಇನ್ನೊಬ್ರು ಬೇಕು ಬೇಕು ಅಂತಿರ್ತಾರೆ.
ಹ್ಞೂ ಹ್ಞೂ
ಯಾರಿಗೆ ಮನಸ್ಸು ದೂರ ಆಗಿದೆಯೋ ಆ ಮನಸ್ಸನ್ನು ಹತ್ರ ಸೇರಿಸೋದು ಸಿಂಪಲ್ ಕೆಲಸ ಅದು.
ಹ್ಞೂ ಹ್ಞೂ ಹ್ಞೂ
ಮಹಾ ದೊಡ್ಡದೇನೂ ಅಲ್ಲ, ಅದ್ರ ತಗ್ಗಟ್ಟಾದ ಮೆಟೀರಿಯಲ್ಗಳು ಸಿಕ್ಬಿಟ್ರೆ ಕಷ್ಟ ಏನಿಲ್ಲ.
ಹ್ಞೂ
ಇಬ್ಬರೂ ಮನಸ್ಸು ದೂರ ಮಾಡಿಕೊಂಡ್ರೆ ಸಾಧ್ಯನೇ ಇಲ್ಲ.
ಹ್ಞೂ
ನನ್ನ ಅನುಭವದಲ್ಲಿ ಸುಮಾರು ಲಕ್ಷಾಂತರ ಜನ ನನಗೆ ಗಮನಿಸಿರೋಂಥ ವಿಚಾರ ಆದರೆ, ಗಂಡ ಹೆಂಡತಿ ದೂರ ಆಗಿದ್ದಾರೆ ಅಂದರೆ ಯಾರೋ ಒಬ್ಬರು ಮಾತ್ರನೇ ಮನಸ್ಸು ದೂರ ಆಗಿರ್ತದೆ.
ಹ್ಞೂ ಹ್ಞೂ
ಇನ್ನೊಬ್ಬರಿಗೆ ಹತ್ತು ವರ್ಷ ಆಗಲಿ ಐದು ವರ್ಷ ಆಗಲಿ ಮನಸ್ಸು ಆ ಕಡೆ ಎಳಿತಾನೆ ಇರ್ತದೆ.
ಹ್ಞೂ
ಒಬ್ರಿಗೆ ಮನಸ್ಸು ದೂರ ಆಗಿರೋದ್ರಿಂದ ಅವ್ರು ದೂರ ದೂರ ಇರ್ತಾರೆ.
ಹ್ಞೂ
ಆ ಒಬ್ಬರ ಮನಸ್ಸು ಸರಿ ಮಾಡಿಬಿಟ್ರೆ ಸಾಕು, ಸಕ್ಸಸ್, ಜಾಯಿನ್ ಆಗ್ತಾರೆ.
ಸೊ ವಾಪಸ್ ಜಾಯಿನ್ ಆಗ್ತಾರೆ. ಈಗ ನಮ್ಮಲ್ಲಿ ಬೇರೆ ಬೇರೆ ಕೆಲವೊಂದಷ್ಟು ಜನಗಳ ಹತ್ರ ಹೋಗಿ ಬಂದಿರೋರು ಫೋನ್ ಮಾಡಿ ಮಾತಾಡ್ತಾರೆ, ಈ ಥರ ಗಂಡ ಹೆಂಡತಿ ದೂರ ಆಗಿರೋರು ಇಂಥ ಕಡೆ ಹೋಗಿದ್ವಿ, ಬಟ್ ನಮ್ಗೆ ಅಲ್ಲಿ ಏನೋ ಮಾಡಿಕೊಟ್ರು, ಬಟ್ ನಮ್ಗೆ ವರ್ಕ್ ಆಗಿಲ್ಲ, ಅದು ಹಾಗೇ ಇದೆ, ನಮಗೇನು ಸರಿ ಅನಿಸಿಲ್ಲ ಅಂತ ಹೇಳ್ತಾರೆ ನನಗೆ.
ಹ್ಞೂ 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 ಹ್ಞೂ
ನಾನು ಈಗ ನಿಮಗೆ ಹೇಳ್ತಾರ ಕೇಳೋ ಪ್ರಶ್ನೆ ಏನಂದರೆ, ಬೇರೆ ಕಡೆ ಯಾಕೆ ಈ ಒಂದು ಗಂಡ ಹೆಂಡ್ತಿರಾಗ್ಬೋದು ಈ ಒಂದು ಆಕರ್ಷಣೆ ಒಬ್ರನ್ನೊಬ್ಬರು ಗಂಡು ಹೆಣ್ಣನ್ನು ಸೇರೋದು ಸೊ ಒಂದು ವಿಚಾರದಲ್ಲಿ ಫೇಲ್ಯೂರ್ಗಳಾಗ್ತಾ ಇದ್ದಾವೆ, ಅವರು ಏನು ಮಾಡಿಕೊಡೋದ್ರಿಂದ ಅದು ವರ್ಕ್ ಆಗ್ತಾ ಇಲ್ಲ.
ಹ್ಞೂ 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 ಹಾಂ, ಆ ವಿಚಾರದಲ್ಲಿ ಕೆಲವು ಕಡೆ ನನ್ನ ಹತ್ರ ಬಂದು ಸುಮಾರು ಜನ ಹೇಳ್ತಾರೆ, ಸ್ವಾಮಿ ಥರ ದೂರ ಆಗಿದ್ದೀವಿ, ಒಂದು ಗೂಡಬೇಕು ಅಂತ ಮಾಡೋಣ ಅಂದಾಗ, ಈಗ ನಮ್ಗೆ ಈಜದು ಬರುತ್ತೆ, ಈಜಾಡ್ಬೇಕಲ್ಲೇನೋ ಕೆರೆನಲ್ಲೇನೋ ಬಿದ್ದುಬಿಟ್ಟಿದೆ, ಬಾವಿನಲ್ಲಿ ಬಿದ್ದುಬಿಟ್ಟಿದೆ, ಎತ್ಕೊಡ್ಬೇಕು ಅಂದಾಗ ಹಿಂದು ಮುಂದೆ ನೋಡೋದಿಲ್ಲ.
ಹ್ಞೂ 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 ಹ್ಞೂ
ಯಾಕಂದರೆ ಈಜಾಡೋದು ಗೊತ್ತಿದೆ, ಸರಿ ಎತ್ಕೊಡ್ತೀನಿ ಬಿಡಿ ಅಂತ ಸಿಂಪಲ್ಲಾಗಿ ಹೇಳ್ತೀವಿ.
ಹ್ಞೂ ಹಾಂ
ಅವ್ರೇನು ಮಾಡ್ತಾರೆ, ಈಜು ಗೊತ್ತಿಲ್ಲದೆ ಇರೋರಿಗೆ ಅಯ್ಯೋ ಎತ್ಕೊಡ್ತಾರ ಅದಾಗುತ್ತಾ, ಎಷ್ಟೋ ಕಡೆ ಹೋದ್ವಿ ಆಗಲಿಲ್ಲ ನಮ್ಮ ಕೆಲಸ
ಹ್ಞೂ ಹ್ಞೂ ಹ್ಞೂ
ಅಂತ ನೀವು ಕೇಳ್ದಂಗೇನೆ ಕೇಳ್ತಾರೆ.
ಹ್ಞೂ
ನಮ್ಮದು ಅಷ್ಟು ಧೈರ್ಯವಾದ ಮಾತು, ಅಷ್ಟು ಅನುಭವದ ಮಾತು.
ಹ್ಞೂ ಹ್ಞೂ
ಒಂದು ಮಾತಲ್ಲಿ ಹೇಳ್ತೀವಿ, ಆಯಿತು ಬಿಡಿ ನಾನು ಮಾಡ್ಕೊಡ್ತೀನಿ ಅಂತ. ಫೋನಲ್ಲಾಗಲಿ ಕೇಳ್ತಾರೆ ಫಸ್ಟು, ಅಯ್ಯೋ ಸ್ವಾಮಿ ನೀವೇನೋ ಸಿಂಪಲ್ಲಾಗಿ ಮಾಡಿ ಮಾಡ್ಕೊಡ್ತೀನಿ ಬಿಡಿ ಅಂತಂದು ಹೇಳಿದ್ರಿ.
ಹ್ಞೂ ಹ್ಞೂ
ಸುಮಾರು ಜನ ನಾವು ಕಾಸು ಕೊಟ್ವಿ, ಫೋನ್ ಪೇಗಳಿಗೆ ಹಾಕಿದ್ವಿ, ಮತ್ತು ಆ ಫೋನೇ ಅವರು ಇದು ಮಾಡೋದಿಲ್ಲ, ಫೇಲ್ಯೂರ್ಗಳಾಗಿದ್ದಾವೆ.
ಫೇಲ್ಯೂರ್ಗಳಾಗಿದ್ದಾವೆ. ಹ್ಞೂ ಈ ವಿಚಾರದಲ್ಲಿ.
ಈ ಥರ ಎಲ್ಲ ನಾವು ಹೋದ ಕಡೆ ಎಲ್ಲನೂ ಸಮಸ್ಯೆಗಳಾಗಿದೆ, ನಮ್ಮದು ಸಕ್ಸಸ್ ಆಗಲಿಲ್ಲ ಅಂದಾಗ ಸಕ್ಸಸ್ ಆಗದೆ ಇರೋದಕ್ಕೆ ಕೆಲವು ಕಾರಣಗಳು ಹೇಳ್ತೀವಿ.
ಹ್ಞೂ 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 ಹ್ಞೂ
ಕರೆಕ್ಟಾಗಿ ವಶೀಕರಣ ನಾವು ಕೊಟ್ಟಾಗ, ಕರೆಕ್ಟಾಗಿ ನಾವು ಮಾಹಿತಿ ಕೊಟ್ಟಾಗ, ಆ ಮಾಹಿತಿ ಪ್ರಕಾರವಾಗಿ ಅವ್ರು ಕರೆಕ್ಟಾಗಿ ಮಾಡಿದ್ರೆ ನೂರಕ್ಕೆ ನೂರು ಸಕ್ಸಸ್ ಆಗುತ್ತೆ.
ಹ್ಞೂ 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 ಸೊ ಇದರಲ್ಲಿ ನಿಮ್ದು ಒಬ್ಬರದೇ ಏನೋ ಶ್ರಮ ಇರೋದಿಲ್ಲ, ಅವರು ಕೂಡ ಯಾರು ತಕ್ಕಂತಾರೆ ಅವ್ರದ್ದು ಶ್ರಮ ಬೇಕು.
ಹಾಂ, ಹೌದು ಹೌದು,
ಅವರು ನೀವು ಹೇಳಿದ್ದನ್ನು ಫಾಲೋ ಮಾಡಿದ್ರೆ ಮಾತ್ರ ಸಕ್ಸಸ್ಸು.
ಸಕ್ಸಸ್.
ಇಲ್ಲ ಬರೀ ನೀವು ಫುಲ್ ಕೆಲಸ ಮಾಡಿ ಅವ್ರು ಮಾಡಿಲ್ಲ ಅಂದರೆ ಫೇಲ್ಯೂರೇ.
ಫೈ ಫೇಲ್ಯೂರೇ.
ಹಾಂ.
ಫೇಲ್ಯೂರ್ ಆದಾಗ ಮತ್ತೆ ನಾವು ಬಿಡಲ್ಲ.
ಹ್ಞೂ ಹ್ಞೂ
ಒಂದು ಸಾರಿ ನಾವು ಮಾತು ಕೊಟ್ಟೆ ಅಂದರೆ ಈಗ ಹಾಕ ಹಾಕೋದ್ರಲ್ಲಿ ಅವರು ಮಿಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಕೆಲವು ಇಂಥ ದಿವಸನೇ ಈಗ ನೀವು ತಗೊಂಡೋಗಿ ಅದನ್ನು ಪ್ರಾಸೆಸ್ ಮಾಡಿ ಇಂಥ ದಿವಸ ಅಂತಂದು ಹಾಕಿದಾಗ ಅಂಥ ದಿವಸ ಅವರು ಹಾಕೋರು ಸಿಗಲ್ಲ, ಅವತ್ತು ಮಿಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಫೋನ್ ಮಾಡಿ ಹೇಳ್ತಾರೆ, ಈ ಥರ ಮಿಸ್ ಆಗೋಯ್ತು, ನಾವು ಹಾಕೋಕ್ಕಾಗಲಿಲ್ಲ ಅಂತ.
ಹ್ಞೂ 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 ಸೇಮ್ ಅದೇ ದುಡ್ಡಿಗೆ ನೀವು ಕೆಲಸ ಮಾಡ್ತೀರ.
ಮತ್ತೆ ಬನ್ನಿ, ದುಡ್ಡು ತಗೊಳ್ಳಲ್ಲ. ಅದೇ ದುಡ್ಡಿಗೆ ಅದೇ ದುಡ್ಡಿಗೆ ಎಷ್ಟು ಸಾರಿ ಆದರೂ ಮಿಸ್ ಆಗಲಿ ನಾನು ಸಕ್ಸಸ್ ಮಾಡಿಕೊಡೋ ತನಕನೂ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರು ಓಪಿಕೆ ಇದ್ದುಕೊಂಡು ಮಾಡ್ಕೋಬೇಕು.
ಓಕೆ. ಹ್ಞೂ ಹಾಂ.
ಬೇರೆ ಕಡೆ ಹೋಗಿ ಸಕ್ಸಸ್ ಆಗಲ್ಲ ಅಂತ ಹೇಳ್ತಾರೋ, ಬೇರೆ ಕಡೆ ಹೋದಾಗೆಲ್ಲ ಕಾಸು ಕೇಳ್ತಾರಂತೆ,
ಹ್ಞೂ ಪ್ರತಿ ಸರಿನೂ.
ಪ್ರತಿ ಸಾರಿ ಕಾಸು ಕೇಳ್ತಾರಂತೆ.
ಹ್ಞೂ ಹ್ಞೂ
ಒಂದು ಸಾರಿ ಏನೋ ಮಾಡಿದ್ರು ಸಕ್ಸಸ್ ಆಗಲಿಲ್ಲ, ಮತ್ತೆ ಅದೇ ದುಡ್ಡಿಗೆ ಕೊಡಲ್ಲ ಅವರು.
ಹ್ಞೂ ಇನ್ನೊಂದು ಸರಿ ಬೇಕು
ಮತ್ತೆ ಇನ್ನೊಂದು ಸಾರಿ ಕೊಡು, ಇನ್ನೊಂದು ಸಾರಿ ಕೊಡು. ಹೋದಾಗೆಲ್ಲ ದುಡ್ಡು ಕೇಳ್ತಾ ಇದ್ದರೆ ಇವ್ರಿಗೆ ಹೋಗೋದಕ್ಕೆ ಬೇಜಾರಾಗುತ್ತದೆ ಬೇಜಾರಾಗುತ್ತದೆ.
ಬಿಟ್ಬಿಡ್ತಾರೆ, ಆಗಲ್ಲ.
ಒಂದು ಸಾರಿ ನಾವು ಏನು ಇಸ್ಕೊತೀರೋ ಅದು ರೂಪಾಯಿ ಆಗಲಿ, ಹತ್ತು ರೂಪಾಯಿ ಆಗಲಿ, ಸಾವಿರ ರೂಪಾಯಿ ಆಗಲಿ, ಹತ್ತು ಸಾವಿರ ಆಗಲಿ, ಎಷ್ಟೇ ಆಗಲಿ, ಅವ್ರು ಏನು ಮಾತು ಕತೆ ಮಾತು ಕೊಟ್ಟಿರ್ತೀವೋ ಅಷ್ಟೇ ಕಾಸು, ಅಷ್ಟೇ ಕಾಸು.
ಹ್ಞೂ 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 ಹ್ಞೂ
ಸಕ್ಸಸ್ ಆಗೋ ತನಕನೂ ನಮ್ಮದು ಜವಾಬ್ದಾರಿ ಇರ್ತದೆ.
ಹ್ಞೂ ಹ್ಞೂ ಮತ್ತು ಇದೇ ಇದರಲ್ಲಿ ಕೆಲವೊಂದು ಫ್ಯಾಮಿಲಿಗಳು, ಅದರಲ್ಲೂ ಸ್ಪೆಷಲಿ ಗಂಡು ಮಕ್ಕಳು ಕೆಲವೊಂದಷ್ಟು ಯಾವುದೋ ಒಂದು ಹೆಣ್ಣಿನ ಸಹವಾಸದಲ್ಲಿ ಮನೆಗೆ ಸೇರದೆ ಒಂದು ಅಂದರೆ ಫ್ಯಾಮಿಲಿ ಬಿಟ್ಟು ಇಲ್ಲೇ ಉಳ್ಕೊಂಬಿಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಅವ್ರ ತಂದೆ ತಾಯಿಗಳು ನಮ್ಮ ಜೊತೆ ಮಾತಾಡ್ತಾರೆ, ಏನಂದರೆ ನನ್ನ ಮಗ ಹಿಂಗೆ ಯಾರ್ದೋ ಸಹವಾಸ ಮಾಡ್ಕೊಂಡು ಮನೆ ಕಡೆ ಗಮನನೇ ಇಲ್ಲ, ಅವನಿಗೆ ಈಗ ಒಂದು ಮದುವೆ ಮಾಡಬೇಕು, ಮದುವೆ ಮಾಡೋ ವಯಸ್ಸಿರ್ತದೆ, ಇಲ್ಲ ಮದುವೆ ಆಗಿರಿದ್ರೂ ಹಿಂಗೆ ಬೇರೆ ಕಡೆ ಹೋಗಿ ಅವನು ವಾಪಸ್ಸು ಮನೆ ಬಿಟ್ಬಿಟ್ಟಿದ್ದಾನೆ, ಮನೆ ಕಡೆ ಗಮನ ಇಲ್ಲ, ಮನೆಗೇನೂ ತಂದಾಗ್ತಾ ಇಲ್ಲ, ಈ ಥರದ್ದು ನನಗೆ ಕೇಸ್ಗಳು ಫೋನ್ ಬರ್ ಮಾಡ್ತಾರೆ.
ಹ್ಞೂ ದಾರಿ ತಪ್ಪಿದ್ದಾನೆ. ಹ್ಞೂ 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 ಹ್ಞೂ
ಈ ಥರ ಎಲ್ಲೋ ಒಂದು ಕಡೆ ಹೋಗಿ ಯಾಮಾರಿ ಅವ್ರಿಗೇನೋ ಹೇಳ್ತಾರೆ, ನನಗೇನಂದ್ರೆ ಅವ್ರಿಗೇನೋ ಹೊಟ್ಟೆಗೆ ಹಾಕ್ಬಿಟ್ಟವ್ರೆ, ಹೊಟ್ಟೆಗೆ ಹಾಕಿ ಅವ್ರ ವಶದಲ್ಲಿ ಇಟ್ಕೊಂಬಿಟ್ಟವ್ರೆ, ಅವ್ನಿಗೆ ಈ ಕಡೆ ಗಮನನೇ ಇಲ್ಲ, ಇದನ್ನು ವಾಪಸ್ಸು ತರ್ಸೋಕ್ಕಾಗುತ್ತಾ?
ಹ್ಞೂ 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 ಆಗತ್ತೆ. ಇದು ಯಾವ ಥರ ಹುಡುಗ ಹೋಗಿ ಬೇರೆ ಕಡೆ ಸಿಗಾಕೊಂಡಿರ್ತಾನೆ ಅಂದರೆ, ಎಲ್ಲರೂ ಹೊಟ್ಟೆಗೆ ಹಾಕಿರ್ತಾರೆ ಅಂತ ನಾವು ಗೆಸ್ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ನಿಜವಾದ ಪ್ರೀತಿನೂ ಇರುತ್ತೆ.
ಹ್ಞೂ
ನಿಜವಾದ ಪ್ರೀತಿ ಆ ಹುಡುಗಿ ಮೇಲೆ ಇವನಿಗೆ ಅಟ್ರಾಕ್ಟ್ ಆಯಿತು ಅಂದರೆ, ಈಗ ಭಗವಂತ ಪ್ಲಸ್ಸು ಮೈನಸ್ಸು ನಮ್ಮಲ್ಲಿ ಇಟ್ಟಿದ್ದಾನೆ.
ಹ್ಞೂ
ಹೆಣ್ಣಲ್ಲಿ ಗಂಡಲ್ಲಿ ಪ್ಲಸ್ಸು ಮೈನಸ್ ಇಟ್ಟಾಗ ಅದು ಮಾಮೂಲಿ ಅದು atraction.
ಹ್ಞೂ ಹ್ಞೂ
ಮಾಮೂಲಿ atraction ಆದರೆ ನಾವು ಈಸಿಯಾಗಿ ವಾಪಸ್ ತಂದ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಅವರಿಬ್ರಿಗೂ ವೈರು ವರ್ಗ ಥರಂಥ ಎಷ್ಟೋ ವಿಧಾನಗಳಿದ್ದಾವೆ.
ಹ್ಞೂ ಹ್ಞೂ
ಆ ವಿಧಾನಗಳನ್ನು ಮಾಡಿ ನಾವು ವಾಪಸ್ ತಂದ್ಕೋಬೋದು ಹುಡುಗನ್ನ.
ಹ್ಞೂ ಹ್ಞೂ
ಒಂದು ವೇಳೆ ನೂರಕ್ಕೆ ಒಂದು ಐವತ್ತು ಪರ್ಸೆಂಟ್ ಅಂದ್ಕೊಳ್ಳೋಣ, ನೂರಕ್ಕೆ ಒಂದು ಐವತ್ತು ಪರ್ಸೆಂಟು ಹುಡುಗನ ಮೇಲೆ ಹುಡುಗಿಗೆ ಏನಾದರೂ ತುಂಬಾ ಇಷ್ಟ ಆದರೆ ಇವನೇ ನನ್ನ ಭಾಳ ಸಂಗಾತಿ ಆಗಬೇಕು.
ಹ್ಞೂ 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 ಹ್ಞೂ
ಈಗ ಫ್ರೆಂಡ್ಶಿಪ್ ಮಾಡೋಕ್ಕೋಗಿ ಫ್ರೆಂಡ್ಶಿಪ್ ಲವ್ಗೆ ಹೋಗಿ ಲವ್ ಹೋಗಿ ಹೆಂಡತಿ ಗಂಡ ಆಗೋದು ಎಷ್ಟೋ ಇದೆ.
ಹ್ಞೂ ಇದು ಸಣ್ಣ ಏಜ್ ಆಗಿದ್ರೆ ಇನ್ನೂ ಈ ಹುಡುಗಿಗೆ ಮದುವೆ ಆಗಿಲ್ಲ ಅಂದರೆ ಆಯಿತು, ಇದು ಒಂದು ಲೆಕ್ಕಕ್ಕೆ ಅವ್ರಿಗೆ ಮದುವೆ ಮಾಡ್ಬೋದು ಬಿಡು ಅನ್ಬೋದು.
ಹ್ಞೂ
ಕೆಲವೊಂದು ಸರಿ ಹೆಣ್ಣು ಮಕ್ಕಳು ಅವ್ರ ಮದುವೆ ಆಗಿ ಮಕ್ಕಳಿದ್ದು, ಇಲ್ಲಾಂದರೆ ಬೇರೆ ಅವರು ಗಂಡನ ಬಿಟ್ಟು ಅವರು ವಾಚ್ ಹೊರಗಡೆ ಬಂದಿರ್ತಾರೆ ಅನ್ಕೊಳ್ಳಿ, ಅಂಥ ಕಡೆ ಈ ಥರ ಕೆಟ್ಟೋಗಿರುತ್ತೆ ಸಂಬಂಧ.
ಹ್ಞೂ ಹಾಂ
ಇಲ್ಲಿ ಗಂಡು ಹುಡ್ಗಂದು ಇನ್ನೂ ಮದುವೆ ಇರಲ್ಲ, ಅವನದು ಜೀವನ ಇನ್ನೂ ಕಟ್ಕೊಡ್ಬೇಕಾಗಿರುತ್ತೆ ಅಪ್ಪ ಅಮ್ಮ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂಥದ್ದು ಒಂದೆರಡು ಕೇಸ್ ನನಗೆ ಬಂದಿತ್ತು.
ಹಾಂ ಹಾಂ
ಸೊ ನಾನು ಅವ್ರದ್ದು ವಿಚಾರ ಕೇಳಿಬಿಟ್ಟು ಇಂಥವ್ರನ್ನ ನಿಮ್ಗೆ ಪ್ರಶ್ನೆ ಮಾಡಿದೆ, ಇದನ್ನು ಸರಿ ಮಾಡೋಕ್ಕಾಗುತ್ತಾ ಅಂತ.
ಹ್ಞೂ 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 ಈಗ ಹೆಣ್ಣು ಮಗಳಿಗೆ ಮದುವೆ ಆಗಿರುತ್ತೆ, ಗಂಡ ಮಿಸ್ ಆಗಿರ್ತಾನೆ.
ಹ್ಞೂ ಹ್ಞೂ
ಈ ಕಡೆ ಇನ್ನೊಬ್ಬ ಹುಡುಗನಿಗೆ ಮದುವೆನೇ ಇರೋದಿಲ್ಲ, ಅವ್ರದ್ದು ತಾಯಿ ತಂದೆ ನೋವು ತಿಂತಿರ್ತಾರೆ.
ಹ್ಞೂ ಹೌದು.
ಇದು ಇದು ಬಿಡಿಸೋದಕ್ಕೆ ಕೇಳ್ತಿದ್ದೀರ.
ಹ್ಞೂ ಹ್ಞೂ ಹ್ಞೂ
ಈಗ ಗಂಡ ಇಲ್ದ ಹೆಣ್ಮಗಳು ಒಂದು ಗಂಡಿನ ಆಶ್ರಯ ಬೇಕಿರ್ತದೆ.
ಹ್ಞೂ ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋ ಪಾಯಿಂಟ್ ಏನು ಅಂದರೆ,
ಹ್ಞೂ
ಹಂಡ್ರೆಡ್ ಪರ್ಸೆಂಟು ಗಂಡು ಒಂದು ಒಂದು ಹುಡುಗ ಹುಡುಗ ಆಗಲಿ ಬೇರೆ ಒಬ್ಬ ಯಾವುದೋ ಒಬ್ಬ ವ್ಯಕ್ತಿ ಗಂಡಸು, ಅವ್ರಿಗೆ ಅವಶ್ಯಕತೆ ಇದೆ.
ಹ್ಞೂ ಹ್ಞೂ ಓಕೆ.
ಪರಿಚಯ ಬೆಳೆಸುವಾಗಲೇ ಆ ಹೆಣ್ಣುಮಗಳು ಯೋಚನೆ ಮಾಡ್ತಾಳೆ, ಮಕ್ಕಳಿರ್ಬೋದು ಪೋಷಣೆ, ಆಯಮ್ಮನ ಪೋಷಣೆ, ಆಯಮ್ಮನಿಗೊಂದು ಗಂಡು ದಿಕ್ಕು ಅನ್ನೋದು ಬೇಕಾಗಿರುತ್ತೆ ಅಲ್ಲಿ ಬೇಕಾಗಿರುತ್ತೆ.
ಹ್ಞೂ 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 ಹ್ಞೂ
ಆಕಸ್ಮಿಕವಾಗಿ ಅವ್ರ ಹತ್ರ ಆದಾಗ ಈ ಅಮ್ಮನ ಮನಸ್ಸಲ್ಲಿ ಏನು ಬರುತ್ತೆ, ಹೊಸ ಹೊಸ ಆಸೆಗಳು ಉದ್ಭವ ಆಗುತ್ತದೆ.
ಹ್ಞೂ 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 ಹ್ಞೂ
ಬಂದಿದ್ದಾನೆ, ನನ್ನಲ್ಲಿ ಸಿಕ್ಕಿದ್ದಾನೆ, ಇದನ್ನು ನಾನು ಜೋಪಾನ ಮಾಡ್ಕೋಬೇಕು ಶಾಶ್ವತವಾಗಿ, ಅವನ ಮದುವೆ ಆಗೋಕ್ಕೂ ಬಿಡಬಾರ್ದು, ಇವನು ನನ್ನಿಂದ ತಪ್ಪಾಗೋಕ್ಕೂ ಬಿಡಬಾರ್ದು, ಇವನು ನನಗೆ ಶಾಶ್ವತವಾಗಿ ಇದ್ದು ಬಿಡಲಿ ಅನ್ನೋಂಥದ್ದು ಆ ಹೆಣ್ಣು ಮಗಳಿಗೆ ಆಸೆ ಹುಟ್ಟಾಗ ಹುಟ್ಟಿದಾಗ ಬೇರೆ ಕಡೆ ಸರ್ಚ್ ಮಾಡಿ ಆ ಅಮ್ಮ ಅವನಿಗೆ ಒಟ್ಟಿಗೆ ಹಾಕಂಥದ್ದಾಗಲಿ ತಲೆಗೆ ಹಾಕಂಥದ್ದಾಗಲಿ ಸುಮಾರು ವಿಧಾನಗಳಿದ್ದಾವೆ.
ಹ್ಞೂ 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 ಆಚೆ ಹೋಗ್ಬಾರ್ದು. ಓಕೆ. ಹ್ಞೂ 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 ಹ್ಞೂ
ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುವಂಥವು ಇದ್ದಾವೆ.
ಹ್ಞೂ
ಆ ಥರ ಅವರು ಊಟದಲ್ಲಾಗ್ಬೋದು ಅಥವಾ ಸ್ನಾನ ಮಾಡಿಸುವಾಗ ಆಗ್ಬೋದು ಅಥವಾ ಹೆಂಗಾದರೂ. ಈಗ ಅವ್ರಿಗೆ ಟೂ ವೀಲರ್ ಇಟ್ಕೊಂಡಿರ್ತಾರೆ ಅಲ್ಲಿ, ಟೂ ವೀಲರು ಹ್ಯಾಂಡ್ಲ್ಗೆ ಹಚ್ಚಿದರೆ ಅವರು ಹ್ಯಾಂಡ್ಲ್ ಕೈ ಮುಟ್ತಾರೆ, ಅಲ್ಲಿ ಏನೋ ಆಯಿಲ್ ಇದೆಯೋ ಇನ್ನೊಂದು ಮತ್ತೊಂದು ಅಂತಂದು ಗಮನಿಸೋದಿಲ್ಲ.
ಹ್ಞೂ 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 ಹೌದು.
ಅವರು ಗಾಡಿ ರನ್ನಿಂಗ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಆ ಕೈಯಲ್ಲಿ ಬಲಗಡೆ ಏನು ಎಕ್ಸ್ಲೇಟರ್ ಕೊಡ್ತಾರೋ ಅದು ಟೈಟಾಗಿ ಇಟ್ಕೊಂಡಿರ್ತಾರೆ.
ಹ್ಞೂ
ಆ ಕೈ ಬೆವರು ಅಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಆ ಬೆವರು ಸ್ಟಾರ್ಟ್ ಆದಾಗ ನಮ್ಮ ಕೈ ರಂಧ್ರಗಳು, ಮೈಯಲ್ಲಿರೋ ರಂಧ್ರಗಳು ಅಂಗೈಯಲ್ಲೂ ಇರ್ತದೆ.
ಹ್ಞೂ ಹ್ಞೂ
ಅದು ಓಪನ್ ಆಗಿ ಅಲ್ಲಿಂದ ಆಯಿಲ್ ಏನಾಗುತ್ತೆ ಶರೀರಕ್ಕೆ ಹೋಗ್ತದೆ.
ಹ್ಞೂ ಹ್ಞೂ
ಆರಾಮಾಗಿ ಯಾವಾಗ ಈಗ ಈ ಕೈ ಒರೆಸ್ಕೊಳ್ಳೋದಾಗಲಿ ಮುಖ ಒರೆಸ್ಕೊಳ್ಳೋದಾಗಲಿ ಟಚ್ ಮಾಡೇ ಮಾಡ್ತಾರೆ.
ಟಚ್ ಮಾಡ್ತಾರೆ. ಹ್ಞೂ
ಟಚ್ ಮಾಡಿದಾಗ ಏನಾಗುತ್ತೆ, ಅದು ಆಯಿಲ್ ಕಂಟೆಂಟು ಶರೀರ ಕೇಳ್ಕೊತದೆ.
ಹ್ಞೂ ಹ್ಞೂ ಹ್ಞೂ
ಹೇಳ್ಕೊಂಡಾಗ ಅದರಲ್ಲಿ ಶಕ್ತಿ ಇರುತ್ತೆ, ಆಕರ್ಷಣೆ ಶಕ್ತಿ ಯಾವಾಗ ಇರುತ್ತೆ ಅದು ಎಳ್ಕೊಳ್ಳುತ್ತೆ ಆಟೋಮೆಟಿಕ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಆಚೆ ಕೋರಿಕೆಗಳು, ಆ ಗಮ ಆ ವ್ಯಕ್ತಿ ಮೇಲೆ ತುಂಬ ಆಕರ್ಷಣೆಗಳು, ಇದು ಮನಸ್ಸಲ್ಲಿ ಆಟೋಮೆಟಿಕ್ ಅವ್ರಿಗೆ ಗೊತ್ತಿಲ್ಲದೇನೆ ಉದ್ಭವ ಆಗುತ್ತದೆ.
ಹ್ಞೂ ಸೊ ಅವ್ರು ವಶ ಆಗ್ತಾರೆ.
ವಶ ಆಗ್ತಾರೆ. ವಶ ಆದಾಗ ನಾವು ಬರೀ ಮಾತಲ್ಲಿ ಬಾ ಅಂತೇಳಿ ಕರೆದ್ರೆ ಒಂದು ಕಾಲಕ್ಕೂ ಬರಲ್ಲ.
ಹೆಂಗೆ ಇದನ್ನು ಕಟ್ ಮಾಡಿ ವಾಪಸ್ಸು ಕಳಿಸೋದು?
ಹಾಂ, ಇದನ್ನು ಕಟ್ ಮಾಡಿ ವಾಪಸ್ ಕಳಿಸ್ಬೇಕಂದ್ರೆ ನಮ್ಮ ಹತ್ತಿರತಕ್ಕಂಥದ್ದು ಸಿಂಪಲ್ ಕೆಲಸ ಅಂದರೆ ಸೂಕ್ಷ್ಮೆ. ಆ ಅಮ್ಮ ಮನೆ ಎಲ್ಲಿ ಇದೆಯಾ ಗೊತ್ತು ಮಾಡ್ಕೋಬೇಕು ಮೇಯ್ನು. ಆ ಅಮ್ಮ ಮನೆ ಗೊತ್ತು ಮಾಡ್ಕೊಂಡಾದ್ಮೇಲೆ ಆ ಅಮ್ಮ ಮನೆಗೆ ಹತ್ತಿರದಲ್ಲಿ, ಮನೆ ಹತ್ರ ಹಾಕೋದಕ್ಕೆ ಆಗೋದಿಲ್ಲ ಅಂದ್ರೂ ಆ ಸರೌಂಡಿಂಗ್ ರೋಡಲ್ಲಿ ನೈಟ್ ಟೈಮು ನಾವು ನೀರು ಕೊಡ್ತೀವಿ, ನೀರು ಥರ. ಆ ನೀರನ್ನ ರೋಡಲ್ಲಿ ಗ್ಯಾಪ್ ಬಿಡದಂತೆ ಅಡ್ಡ ಹಾಕಿದ್ರೆ ಒಂದು ಎರಡು ಸಾರಿ ಅದನ್ನು ಅವರು ದಾಟಿದ್ರೆ ಅದು ಅಡ್ಡ ಆಗ್ತದೆ.
ಓಕೆ, ಈಗ ಅದು ಆ ಹೆಣ್ಣಿಗೆ ಇವ್ರ ಕಡೆ ಕಟ್ಟಾಗುತ್ತಾ ಇಲ್ಲ ಗಂಡಿಗೆ ಇವ್ರ ಕಡೆ ಗಮನ ಕಟ್ಟಾಗುತ್ತಾ?
ಇಬ್ರಿಗೂ ಕಟ್ಟಾಗುತ್ತೆ.
ಇಬ್ರದ್ದು ಒಳ್ಳೆಯದು.
ಇಬ್ರಿಗೂ ಕಟ್ಟಾಗುತ್ತೆ. ಶತ್ರುತ್ವ ಸ್ಟಾರ್ಟ್ ಆಗುತ್ತೆ ಅಲ್ಲಿ. ಆ ನೀರಲ್ಲಿ ಹಾಕಂಥ ವಸ್ತುಗಳೇ ಅಂಥದ್ದು. ಶತ್ರುತ್ವ ಇಬ್ಬರ ಹೆಸರಿನಲ್ಲಿನೂ ಅದನ್ನು ಸ್ತೋತ್ರ ಮಾಡಿ ಇದು ಮಾಡ್ತೀವಿ. ಇಬ್ರಿಗೂ ಮನಸ್ಸು ದೂರ ದೂರ ಆಗುತ್ತದೆ. ಆಮೇಲೆ ಇನ್ನೊಂದು ಒಂದು ಚೆಂಡು ಕೊಡ್ತೀವಿ. ಆ ಚೆಂಡು ಮನೆ ಹಿಂದ್ಗಡೆನ ಮುಂದ್ಗಡೆ ಎಲ್ಲೇ ಒಂದು ಕಡೆ ಎಸೆಯೋದಕ್ಕೆ ಚಾನ್ಸ್ ಇದೆಯಾ ನೋಡಿ ಮನೆ ಮೇಲೆ ಎಸಿಬೋದು. ಮನೆ ಮೇಲೆ ಇನ್ನೊಂದು ಮನೆ ಇದೆ, ಅದ್ರ ಮೇಲೆ ಬೇರೆಯವರು ಇದ್ದಾರೆ ಅಂದರೆ ಮನೆ ಮೇಲೆ ಎಸೆಯೋಕ್ಕಾಗಲ್ಲ ಅವಾಗ.
ಹೌದು.
ಅವ್ರ ಅಟ್ಟಿ ಮುಂದೆ ಎಸೆದ್ರೆ, ಅವ್ರ ಅಟ್ಟಿ ಮುಂದೆ ಚೆಂಡು ಎಸೆದ್ರೆ ಅದು ಅಟ್ಟಿ ಮುಂದೆ ಬಿದ್ದ ತಕ್ಷಣವೇ ಅಲ್ಲಿ ಅದು ಉದುರೋಗ್ತದೆ. ಚೆಂಡೊಳಗಡೆ ನಾವು ರಂಧ್ರಗಳು ಮಾಡಿರ್ತೀವಿ ಒಂದು ಕಡೆ, ಇನ್ನೊಂದು ಕಡೆ ಒಂದಷ್ಟು ಬೆರಳು ದಪ್ಪ ತೂತು ಮಾಡಿರ್ತೀವಿ. ಆ ರಂಧ್ರಗಳು ಮಾಡಿರೋ ಕಡೆ ಟೇಪ್ ಮಾಡಿರ್ತೀವಿ, ಅದರಲ್ಲಿ ನಾವು ಅದನ್ನೇನೋ ಸುರಿತೀವಿ ಅದರಲ್ಲಿ. ಅಲ್ಲಿಂದ ಆಚೆ ಮೇಲೆ ತೂತಿಗೆಲ್ಲ ಕವರ್ ಮಾಡಿ ಮತ್ತೆ ಅವ್ರದ್ದು ಹೋಗ್ತಾ ಅಲ್ಲಿ ಎಸೆಯೋ ಟೈಮ್ಗೆ ಮೇಲೆ ಇರೋದು ಆ ಟೇಪ್ ಕಿತ್ತಾಕಿ ಅದನ್ನು ಎಸೆದ್ರೆ ಜರಡಿ ಕಣ್ಣು ಥರ ಇಟ್ಟಿರ್ತೀವಿ ಆ ಚೆಂಡಿಗೆ, ಮಾಮೂಲಿ ಆಟ ಆಡೋ ಚೆಂಡೆ ಆ ಥರ ಮಾಡಿರ್ತೀವಿ. ಈಗ ಆ ಥರ ಯಾಕೆ ಮಾಡಿದ್ದೀವಿ ಅಂದರೆ, ಈಗ ಸಿಟಿಗಳಲ್ಲಿ ಮನೆ ಮೇಲೆ ಮನೆ ಮನೆ ಮೇಲೆ ಮನೆ ಕಟ್ಕೊಂಡೋಗಿರ್ತಾರೆ.
ಹೌದು.
ಈಗ ಮೇಲೆ ಹತ್ತಿ ಹಾಕೋಕ್ಕಾಗೋದಿಲ್ಲ. ಮೇಲೆ ಹತ್ತಿ ಹಾಕಕ್ಕೆ ಹೋದರೆ ಮುಖ ಗೊತ್ತಾಗುತ್ತೆ, ಯಾರು ಏನಕ್ಕೆ ಬಂದ್ರಿ ಪ್ರಶ್ನೆಗಳು. ಈಗ ಅಲ್ಲೇನೋ ಅವ್ರ ಮಗ ಹೋಗಿ ಸಿಗಾಕೊಂಡಿದ್ದಾನೆ, ಅವ್ನಿಗೆ ಮದುವೆ ಮಾಡಬೇಕು, ಅದು ಅವ್ರ ಮಾನದ ಪ್ರಶ್ನೆ, ಅವನ ಜೀವನದ ಪ್ರಶ್ನೆ, ಅದು ಅಶಾಶ್ವತವಾದ ಸಂಬಂಧ. ಯಾವುದೋ ಹೆಣ್ಣು ಮಗಳು ಮಕ್ಕಳು ಯಾವುದೋ ಗಂಡನಿಗೆ ಮಕ್ಕಳಾಗಿದ್ದಾವೆ, ಅದು ಅಶಾಶ್ವತವಾದ ಸಂಬಂಧ. ಅದನ್ನ ಕೀಳ್ ಕೀಳಬೇಕು, ಧರ್ಮ ನಮ್ಮದು.
ಹೌದು.
ಅವನ ಜೀವನ ನಾವು ನಾವು ಒಳ್ಳೆಯ ಮಾರ್ಗಕ್ಕೆ ತಿರುಗಿಸ್ಬೇಕಂದ್ರೆ ನಾವು ಕೀಳ್ಬೇಕು ಅದನ್ನು. ಮನೆ ಮೇಲೆ ಮನೆ ಇದ್ದಾಗ ಅಥವಾ ಹತ್ತಿ ಹಾಕೋಕ್ಕಾಗೋದಿಲ್ಲ, ಅಲ್ಲಿ ಫೈಲೂರ್ ಆಗ್ತದೆ, ನಾವು ಹತ್ತಕ್ಕಾಗಲ್ಲ ಅಂತಾರೆ. ಇದೆಲ್ಲ ಯೋಚನೆ ಮಾಡಿ ನಮ್ಮ ಅನುಭವಗಳನ್ನು ನಾವು ಬೆಳೆಸ್ಕೊಳ್ತಾ ಹೋದಾಗ ಏನು ಮಾಡ್ಬೋದು ಆ ಮನೆ ಮೇಲೆ ಹೋಗ್ಬೇಕಂದ್ರೆ, ಆ ಪೌಡ್ರು ಆ ಪೌಡ್ರ ಮನೆ ಮೇಲೆ ಹೋಗಿ ಬೀಳ್ಬೇಕಂದ್ರೆ ನಾವು ಇದನ್ನು ತಲೆ ಓಡಿಸಿ ಆ ಚೆಂಡಿನಲ್ಲಿ ತೂತುಗಳು ಮಾಡಿ ಆ ಚೆಂಡಲ್ಲಿ ತುಂಬಿಸಿ ಅಲ್ಲಿ ಅವ್ರು ತಗೊಂಡು ಹೋಗೋ ತನಕ ಮೇಲೆ ಒಂದು ಟೇಪ್ ಹಾಕಿ, ನೀವು ಎಸೆಯೋ ಟೈಮ್ಗೆ ಈ ಟೇಪಿನ ಕಿತ್ತಾಕಿ ಮೇಲೆ ಎಸೀರಿ.
ಹ್ಞೂ ಹ್ಞೂ ಹ್ಞೂ
ಆ ಚೆಂಡು ಕೆಳಗಡೆ ಬಿದ್ದು ಹಂಗೆ ಹಂಗೆ ಕುಣಿದಾಡುವಾಗ ಅದು ಅರ್ಧ ಚೆಂಡಿಗೆ ತೂಟುಗಳಿರ್ತೈತೆ, ತುಂಬ ತೂಟು ಇರ್ತೈತೆ, ಸುಮಾರು ಇರ್ತೈತೆ ಒಂದು ನೂರು ಒಂದು ಒಂದು ಇನ್ನೂರು ತೂಟು.
ಹ್ಞೂ ಹ್ಞೂ <laughs> ಓಕೆ.
ಡಬ್ಳ ಕಾಯಿಸಿ ಕಾಯಿಸಿ ಇಟ್ಬಿಟ್ಟಿರ್ತೀವಿ.
ಹಾಂ.
ಒಂದು ಕಡೆ ಮಾತ್ರ ಅದರಲ್ಲಿ ಸುರಿಯೋದಕ್ಕೆ ಒಂದು ದಪ್ಪ ದಪ್ಪ ಒಲು, ಅದಕ್ಕೆ ಫೆವಿಕ್ವಿಕ್ ಹಾಕ್ಬಿಟ್ಟು ಇದು ಇದಕ್ಕೆ ಬಂದ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಈಸಿಯಾಗಿ ಈಗ ಅವ್ರಿಗೆ ಕೊಟ್ರು ಆರಾಮಾಗಿ ಸಂಜೆ ಟೈಮಲ್ಲಿ ನಾವು ಒಂದು ರೌಂಡ್ ಗಾಡೀಲಿ ಹೋದಂಗೆ ಹೋಗಿ ಆ ಮನೆ ಮೇಲೆ ಎಸ್ದು ಬರ್ತೀವಿ ಅಂತಾರೆ.
ಹ್ಞೂ ಹ್ಞೂ.
ಅವ್ರಿಗೂ ಈಸಿ ಆಯಿತು, ಕೆಲಸನೂ ಆಯಿತು.
ಸೊ ಇಷ್ಟಾದ ಮೇಲೆ ಅದು ಕಟ್ಟಾಗುತ್ತಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಕಟ್ಟಾಗುತ್ತೆ.
ಯಾಕಂದರೆ ನೀವು ಒಂದು ವಿಧಾನದಲ್ಲಿ ಹೇಳಿದ್ರಿ, ಮನೆ ಮುಂದೆ ಒಂದು ಸ್ವಲ್ಪ ನೀರು ಕೊಡ್ತೀವಿ ಅದು ಹಾಕ್ಲಿ ಅಂತ. ಓಕೆ, ಅದು ಒಂದು ಬಾಟ್ಲಲ್ಲೋ ಏನಾದ್ರು ತೊಗೊಂಡು ಹೋಗ್ತಾರೆ, ಹಾಕ್ಬಿಟ್ಟು ಬರ್ಬೋದು.
ಹಾಂ
ಬಟ್ ಇದು ಮೇಲೆ ಅವ್ರಿಗೆ ಟಚ್ಚೇ ಇಲ್ಲ, ಅವ್ರ ಕೆಳಗಡೆ ಅವ್ರ ಪಾಡಕ್ಕೆ ಅವ್ರ ಜೀವನ ಮಾಡ್ಕೊಂಡು ಆಚೆ ಹೋಗ್ತಾರೆ. ಮೇಲೆ ಟೆರೆಸ್ ಮೇಲೆ ಹಾಕಿರೋದು ಒಳಗಡೆ ಇರೋ ಮನುಷ್ಯರಿಗೆ ಪ್ರಭಾವ ಹೆಂಗೆ ಬೀರುತ್ತೆ?
ಹಾಂ ಇದರಲ್ಲಿ ಮೇಲೆ ಸೂರ್ಯ ಇದ್ದಾನೆ,
ಹ್ಞೂ ಹ್ಞೂ ಹ್ಞೂ
ಓಜೋ ಪದರ ಎಲ್ಲೋ ಇದೆ ಅಲ್ವಾ?
ಹೌದು. ಹ್ಞೂ
ಭೂಮಿ ಮೇಲಿರೋ ಗಿಡ ಗಿಡ ಮರಗಳಿಗೆ ನಮಗೆಲ್ಲರನ್ನು ಕಾಸ್ಮಿಕ್ ಎನರ್ಜಿ ಹೆಂಗೆ ಬರ್ತದೆ? ಮಧ್ಯದಲ್ಲಿ ಏನೂ ಇಲ್ವಲ್ಲ, ಹೆಂಗೆ ಬರ್ತದೆ?
ಹ್ಞೂ
ಎಲ್ಲೇ ಇರೋ ಮೊಬೈಲ್ ಟವರು ನಮ್ಮ ಕಿವಿಗೆ ಹೆಂಗೆ ಬರ್ತದೆ
ಹ್ಞೂ <laughs> ಹ್ಞೂ
ಅಲ್ವಾ? ಇದು ಸೈನ್ಸಲ್ಲಿ ಯಾವ ಥರ ಈ ಒಂದು ಆವಿಷ್ಕಾರಗಳನ್ನು ಉದ್ಭವ ಮಾಡ್ಕೊತಾರೋ, ಈ ಸೈನ್ಸನ್ನ ಉದ್ಭವ ಮಾಡೋಕ್ಕಿಂತ ಮುಂಚೆನೇ ಜ್ಞಾನಿಗಳು ಸಪ್ತ ಮಹರ್ಷಿಗಳು ಆವಾಗಲೇ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಮಾಡಿದ್ದಲ್ಲ ಇದು, ಸಪ್ತ ಮಹರ್ಷಿಗಳು ಶಿವದೇವರ ಕಡೆಯಿಂದ ಬಂದಿರೋ ವಿದ್ಯೆಗಳು ಇದು.
ಹ್ಞೂ ಹ್ಞೂ ಓಕೆ. ಹಾಂ.
ನಾವು ಸೃಷ್ಟಿ ಮಾಡ್ಕೊಳ್ಳೋದು ಅಲ್ಪ ಸ್ವಲ್ಪ, ನಾವು ಏನೋ ಈ ಚೆಂಡಿಗೆ ಐಡಿಯಾ ಮಾಡೋದು, ಆಮೇಲೆ ಹೋಗ್ಬೇಕಂದ್ರೆ ಏನು ಮಾಡೋದು, ಇದನ್ನು ಮಾಡ್ಬೋದು.
ಹ್ಞೂ ಹ್ಞೂ ಬಟ್ ಹಾಂ.
ಆದರೆ ಆ ಫಾರ್ಮುಲಾ ಇದೆಯಲ್ವಾ, ಅದರಲ್ಲೆಲ್ಲ ಮಿಕ್ಸ್ ಮಾಡೋಂಥ ಮೆಟೀರಿಯಲ್ಗಳಿದೆಯಲ್ವಾ, ಆ ಮೆಟೀರಿಯಲ್ಗಳು ಆವಾಗಲೇ ತಯಾರಾಗಿದೆ, ಆವಾಗಲೇ ಆವಿಷ್ಕಾರ ಆಗಿದೆ.
ಹ್ಞೂ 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 ಹ್ಞೂ
ಆ ಶಕ್ತಿ ಆವಾಗಲೇ ಕಂಡುಕೊಂಡಿದ್ದಾರೆ ಮಹರ್ಷಿಗಳು, ಆವಾಗಲೇ ಆ ಶಕ್ತಿನ ಕಂಡುಕೊಂಡು ಹಿಂಗೆ ಮಾಡಿದ್ರೆ ಹಿಂಗೆ ಆಗತ್ತೆ.
ಹ್ಞೂ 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 ಬರೀ ಆ ಪೌಡ್ರು ಮಾತ್ರ ಹಾಕ್ತೀರಾ, ಇಲ್ಲ ಅದಕ್ಕೆ ಅಂತ ಸ್ಪೆಷಲಾಗಿ ಏನಾನ ಅವ್ರ ಹೆಸರುಗಳಲ್ಲಿ ಪೂಜೆಗಳೇನಾನ ಮಾಡ್ತೀರಾ ನೀವು?
ಹೌದೌದು ಹೌದು ಹೌದು ಹೌದು
ಪೂಜೆಗಳು ಮಾಡಬೇಕಾದ್ರೆ ಅವ್ರದ್ದು ಏನಾದರೂ ವಿಚಾರಗಳು ಬೇಕಾಗುತ್ತಾ ನಿಮಗೆ?
ಬೇಕಾಗತ್ತೆ.
ಏನೆಲ್ಲ ಬೇಕು?
ಈಗ ಯಾರನ್ನ ಕೇಳಬೇಕೋ ಎರಡೂ ಕಡೆಯೂ ಹೆಸರುಗಳು ಅವ್ರ ತಾಯಿ ಹೆಸರುಗಳು ತಗೊತೀವಿ.
ಹ್ಞೂ
ತಾಯಿ ಹೆಸರುಗಳು ತಗೊಂಡಾದಮೇಲೆ ಅವ್ರಿಗೆ ಗೊತ್ತಿದ್ದರೆ ಗೋತ್ರ ಹೇಳ್ಬೋದು, ಗೋತ್ರ ಗೊತ್ತಿಲ್ಲ ಅಂದರೆ ಗೋತ್ರನೂ ಬೇಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಕಡೆ ಆದ್ರೂ ತಾಯಿ ಹೆಸರು ಗೋತ್ರ ಸಿಗುತ್ತೆ, ಯಾಕಂದರೆ ಅವ್ರು ನಮ್ಮ ಹತ್ರ ಬರ್ತಾರೆ ಮಾಡ್ಸೋಕ್ಕೆ, ಅವ್ರ ಗೋತ್ರ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಕಡೆ ಬರೀ ಹೆಸರು ಮಾತ್ರ ಸಿಗುತ್ತೆ.
ಹ್ಞೂ
ಆ ಹೆಸರು ಒಂದಿದ್ರೆ ಸಾಕು, ಬೇರೆ ಕಡೆದು ಒಂದು ಕಡೆದು ಮಾತ್ರ ನಮ್ಮ ಗೋತ್ರಗಳು, ತಾಯಿ ಹೆಸರುಗಳು, ಹುಡುಗನ ಹೆಸರುಗಳು ಹಿಂಗೆ ಸಿಗುತ್ತೆ, ಹಾಕ್ತೀವಿ.
ಹ್ಞೂ ಹ್ಞೂ
ಅದು ಎರಡು ಮೆಥಡ್ ಯಾಕೆ ಮಾಡ್ತೀವಿ? ಚೆಂಡು ಹಾಕೋದು ಒಂದು ಮೆಥಡು, ನೀರು ಹಾಕೋದು ಇನ್ನೊಂದು ಮೆಥಡ್.
ಹ್ಞೂ
ಅದು ಎರಡು ಮೆಥಡು, ಎರಡೂ ಮಾಡಬೇಕು.
ಎರಡು ಮಾಡೇಬೇಕು.
ಈಗ ಒಂದು ಕಾಯಿಗೆ ಒಂದು ಕಲ್ಲು ಹೊಡೆದ್ರೆ ಒಂದೇ ಏಟಿಗೆ ಬೀಳುತ್ತೆ ಅಂತ ಕಾಯಿ ಮೀರಲ್ಲ.
ಹ್ಞೂ ಹ್ಞೂ
ಒಂದು ಸಾರಿಗೆ ಎರಡು ಕಲ್ಲು ಹಿಡ್ಕೊಂಡು ಒಂದು ಕಾಯಿಗೆ ಹಾಕಿದ್ರೆ ಆ ಒಂದು ತಪ್ಪಿದ್ರು ಇನ್ನೊಂದು ಬಿದ್ದೋಗ್ತದೆ ಕಾಯಿ.
ಸೊ ಇದು ಎರಡು ಆಪ್ಷನ್, ಅದು ಮಿಸ್ ಆದರೂ ಇದ್ರ ಮಿಸ್ ಆಗಬಾರ್ದು, ಇಲ್ಲ ಇದು ಮಿಸ್ ಆದರೂ ಅದರಲ್ಲಿ ಮಿಸ್ ಆಗಬಾರ್ದು ಅಂತ.
ಹಾಂ, ಎರಡು ಆಪ್ಷನ್ ಅದು. ಆ ನೀರು ಬೇರೆ, ಚೆಂಡು ಬೇರೆ.
ಹ್ಞೂ ಓಕೆ.
ಒಂದೊಂದು ಸಾರಿ ಬರೀ ಚೆಂಡೆ ಹಾಕಿದ್ರೂ ಕಿತ್ತೋಗ್ತದೆ.
ಹ್ಞೂ ಕೆಲಸ ಮಾಡುತ್ತೆ.
ಹಾಂ, ಚೆಂಡು ಹಾಕೋಕ್ಕಾಗಲ್ಲ, ಬರೀ ನೀರಲ್ಲೇ ಕಿತ್ತೋಗ್ತದೆ.
ಹ್ಞೂ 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 ಗ್ಯಾರಂಟಿ.
ಎರಡೂ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟು ಪಕ್ಕ ಗ್ಯಾರಂಟಿ, ಪಕ್ಕ ಗ್ಯಾರಂಟಿ.
ಹ್ಞೂ ಈಗ ಪೂಜೆಗಳನ್ನ ನೀವು ಇಂಥ ಒಂದು ಕೇಸುಗಳಿಗೆ ಯಾವ ದಿನಗಳಲ್ಲಿ, ಯಾವ ಸಮಯಗಳಲ್ಲಿ ಏನಾದರೂ ಸ್ಪೆಷಲ್ ಪೂಜೆಗಳು ಇಲ್ಲ ನಾರ್ಮಲ್ ಪೂಜೆಗಳೇ ಸಾಕಾಗುತ್ತಾ?
ಹಾಂ ಹ್ಞೂ
ಇದು ಏನಾದರೂ ಇದೆಯಾ ವ್ಯತ್ಯಾಸ?
ಈಗ ಗಿಡಮೂಲಿಕೆಗಳು ತರೋದಕ್ಕೆ ಪವರ್ಫುಲ್ ಟೈಮ್ಗಳನ್ನ ಆಯ್ಕೆ ಮಾಡ್ಕೊತೀವಿ.
ಹ್ಞೂ
ಅದರಲ್ಲಿ ಏನಿದೆಯೋ ನಿಬಂಧನೆ ಅಂಥ ಟೈಮಲ್ಲೇ ಮಾಡ್ಕೋಬೇಕು, ನಾವು ಸೃಷ್ಟಿ ಮಾಡ್ಕೊಳ್ಳೋಕ್ಕಾಗಲ್ಲ ಅದು.
ಹ್ಞೂ
ಯಾವ ಗಿಡ ಯಾವ ಟೈಮಲ್ಲಿ ಕೀಳಬೇಕೋ ಅದೇ ಗಿಡ ಆ ಟೈಮಲ್ಲೇ ಕೀಳಬೇಕು.
ಹ್ಞೂ ಹ್ಞೂ
ಇದರಲ್ಲಿ ಒಳಮುಚ್ಚಗ ಹೊರಮುಚ್ಚಗ ಅನ್ನೋದು ಮಿಕ್ಸ್ ಆಗುತ್ತೆ.
ಹ್ಞೂ
ಈಗ ಒಳಮುಚ್ಚಗ ಹೊರಮುಚ್ಚಗ ಹೆಂಗೆ ವರ್ಕ್ ಆಗುತ್ತೆ ಅಂತಂದು ಕೇಳಿದಾಗ, ಯಾವುದೇ ಗಿಡ ಮುಟ್ಟಿದ್ರೆ ಅದು ಶೇಕ್ ಆಗಲ್ಲ, ಇದನ್ನು ಮುಟ್ಟಿದ್ರೆ ಅದು ಮುಚ್ಕೊತೈತಿ,
ಹ್ಞೂ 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 ಹೌದು,
ಅದು ಜೀವ ಇದೆ ಅಂತ ನಮ್ಗೆ ಅರ್ಥ ಆಗುತ್ತೆ.
ಹ್ಞೂ
ಆ ಜೀವ ಇರ್ತಕ್ಕಂಥ ಹೊರಮುಚ್ಚಗಕ್ಕೂ ಜೀವ ಇದೆ, ಒಳಮುಚ್ಚಗಕ್ಕೂ ಜೀವ ಇದೆ.
ಹ್ಞೂ
ಅವನು ಬಳಸಿದಾಗ ಇನ್ನೂ ಅದರಲ್ಲಿ ಕಾಂಬಿನೇಷನ್ ಗಿಡಮೂಲಿಕೆಗಳು ಹಾಕ್ತೀವಿ.
ಹ್ಞೂ ಹ್ಞೂ
ಹಾಕಿದಾಗ ಅವ್ರವ್ರ ಮನಸ್ಸಿನ ಆಸೆಗಳು ಮುಚ್ಕೊಳ್ಳುತ್ತೆ.
ಹ್ಞೂ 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 ಅಂದರೆ ಏನೇನೋ ವಿಚಿತ್ರವಾದ ಆಸೆಗಳು ಹುಟ್ಟಿರ್ತವೆ, ಅವು ಮುಚ್ಕೊತವೆ.
ಹಾಂ, ಹೌದು, ಮುಚ್ಕೊತವೆ ಮನಸ್ಸಲ್ಲಿ.
ಹ್ಞೂ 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 ಸಮಾಧಾನ ಆಗಿರ್ತವೆ.
ಬೇಡ ಬೇಡಪ್ಪ, ಹಾಂ ಬೇಡ ಬೇಡಪ್ಪ ಸಾಕು, ಇಷ್ಟು ದಿವಸ ಜೊತೇಲಿದ್ವಿ, ಯಾಕೆ ಮನಸ್ಸಿಗೆ ಬೇಡ ಅನ್ನಿಸ್ತಿದೆ,
ಹ್ಞೂ ಹ್ಞೂ
ಬೇಡ ಬೇಡಪ್ಪ. ಸಣ್ಣ ಸಣ್ಣ ವಿಷಯಗಳಿಂದ ಅಲ್ಲಿ ದೊಡ್ಡದು ದೊಡ್ಡದು ಮಾಡ್ಕೊತಾರೆ ಅವರಾಗಿ ಅವರೇ
ಓಕೆ. ಸೊ ಅಲ್ಲಿ ಒಂಥರ ಇಂಟ್ರೆಸ್ಟ್ ಕಳ್ಕೊಂತದೆ.
ಕಳ್ಕೊತಾ ಇದೆ.
ಹ್ಞೂ
ಸಣ್ಣ ಪುಟ್ಟ ವಿಚಾರಕ್ಕೇನೆ ಗಲಾಟೆಗಳು ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಗಲಾಟೆಗಳು ಸ್ಟಾರ್ಟ್ ಆದರೆ ಚಿಕ್ಕ ಚಿಕ್ಕ ವಿಷಯನೇ ದೊಡ್ಡದು ಮಾಡ್ಕೊತಾರೆ ಅವರಾಗಿ ಅವರೇ.
ಹ್ಞೂ
ಅವಾಗ ಏನಾಗುತ್ತೆ, ಮನಸ್ತಾಪ ಬರ್ತದೆ.
ಹ್ಞೂ ಹ್ಞೂ
ಆ ಮನಸ್ಸು ಆಸೆಗಳನ್ನು ಇದು ತೆ ಮುಚ್ಕೊಂಡು ಮಂಕಾಗ್ತದೆ.
ಹ್ಞೂ
ಬೇಡ ಬಿಡು, ಈ ದಾರಿ ಸಾಕು, ಇಬ್ಬರಿಗೂ
ಸೊ ಅಲ್ಲಿಗೆ ಅದು ಅಲ್ಲಿಂದ ಆಟೋಮೆಟಿಕ್ಕಾಗಿ ಯಾರೂ ಹೇಳಿಲ್ಲ ಏನೂ ಮಾಡಿಲ್ಲ ಅಂದರೂ ಅವ್ರಿಗೆ ಅವರೇ ಕಟ್ಟಾಗ್ತಾರೆ.
ಕಟ್ಟಾಗ್ತಾರೆ.
ಸೊ ವಾಪಸ್ಸು ಮನೆಗಳ ಕಡೆ ಗಮನ ಬರುತ್ತೆ ಆಗ.
ಹೇಳ್ಬೇಕಾದ ಅವಶ್ಯಕತೆ. ಹಾಂ, ಅವ್ರಿಗೆ ಬೇಜಾರೂ ಆಗಲ್ಲ,
ಹಾಂ, ಕೂಲಾಗಿ ಹ್ಯಾಂಡಲ್ ಮಾಡ್ಕೋತಾರೆ.
ಕೂಲಾಗಿ ಹ್ಯಾಂಡಲ್ ಮಾಡ್ತಾರೆ. ಯಾಕೋ ಅಸಹ್ಯ ಅನ್ನಿಸ್ತಿದೆ, ಸಾಕು ಅನ್ನಿಸ್ತಿದೆ, ಇನ್ನು ಬೇಡ, ಈಗ ನಮ್ಮದು ಹೊಟ್ಟೆ ತುಂಬ ಊಟ ಮಾಡಿದ್ದೀವಿ
ಹಾಂ, ಇನ್ನೂ ಕೊಡೋಕ್ಕೆ ಹೋದರೆ ಸಾಕಪ್ಪ ಅಂತೀವಿ.
ಸಾಕಪ್ಪ ಅಂತೀವಲ್ವಾ, ಹಂಗಾಗತ್ತದು.
ಸೊ ಆ ಥರ. ಓಕೆ.
ಇಬ್ರಿಗೂ ಮನಸ್ಸು ದೂರ ಆಗತ್ತೆ.
ಹ್ಞೂ
ಇವ್ರ ಹೆಸರಿನಲ್ಲಿನೂ ನಾವು ಸ್ತೋತ್ರಗಳು ಮಾಡ್ತೀವಿ, ಅವ್ರ ಹೆಸರುಗಳಲ್ಲೂ ಬೀಜಾಕ್ಷರ ಸ್ತೋತ್ರಗಳು ಮಾಡ್ತೀವಿ.
ಹ್ಞೂ ಹ್ಞೂ
ಮಾಡಿಬಿಟ್ಟು ಅದನ್ನು ಏನೇನು ಬೇಕೋ ಎಲ್ಲ ಮಿಕ್ಸ್ ಮಾಡಿ ಚೆಲ್ಲೋದಾಗ್ಬೋದು, ನೆಲದ ಮೇಲೆ ಚೆಲ್ಲೋದಾಗ್ಬೋದು ಮಾಡಿ.
ಹ್ಞೂ ಬೈ ಚಾನ್ಸ್ ಇದರಲ್ಲಿ ನನಗೆ ಇನ್ನೊಂದು ಪ್ರಶ್ನೆ, ಈಗ ಮೇಲೆ ಇವನ್ನು ನೀವು ಕೊಟ್ಟಿರೋ ಐಟಮ್ಗಳನ್ನ ಅವ್ರು ಬಿಟ್ಟು ಬೇರೆಯವ್ರು ಏನಾದರೂ ತುಳಿದು ಇಲ್ಲ ಕ್ರಾಸ್ ಮಾಡಿ ಬೇರೆಯವ್ರಿಗೆ ಅದರಿಂದ ಏನಾದರೂ ತೊಂದರೆ ಆಗುತ್ತಾ?
ಏನೂ ಆಗಲ್ಲ, ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ,
ಎಫೆಕ್ಟ್ ಏನಾಗಲ್ಲ? ಇಲ್ಲ ಬೇರೆಯವ್ರು ಏನಾದರೂ ಮತ್ತೆ ಈ ಎಫೆಕ್ಟ್ ಅವ್ರಿಗೇನಾದ್ರು ಬೀಳುತ್ತಾ ಅನ್ನೋದು ಒಂದಿತ್ತು.
ಇಲ್ಲ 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 ಇಲ್ಲ, ಹೌದು,
ಇಲ್ಲ, ಇವ್ರಿಗೆ ಅಷ್ಟೇ ಇರುತ್ತೆ. ಬೇರೆಯವರು ಅದ್ರ ಮೇಲೆ ಓಡಾಡಿದ್ರು ಅವ್ರಿಗೇನು ಎಫೆಕ್ಟ್ ಆಗಲ್ಲ.
ಏನೂ ಎಫೆಕ್ಟ್ ಆಗಲ್ಲ.
ಸೊ ಇವ್ರಿಗೆ ಮಾತ್ರ ಕಾಣಿಸುತ್ತೆ.
ಹೌದು, ಯಾಕಂದರೆ ಆ ಹೆಸ್ರುಗಳಲ್ಲಿ ತಗೊಂಡಿರ್ತೀವಿ.
ಹ್ಞೂ ಹ್ಞೂ
ಆ ಹೆಸ್ರುಗಳು ತಗೊಂಡಾಗ ಹಂಡ್ರೆಡ್ ಪರ್ಸೆಂಟ್ ನಾನು ಸರ್ನೇಮ್ ತಗೊತೀನಿ.
ಹ್ಞೂ ಹ್ಞೂ
ಈಗ ಒಂದು ಮನೆಯಲ್ಲಿ ಎರಡು ಒಂದೇ ಹೆಸರಿರೋ ಇಬ್ಬರು ಇರ್ತಾರೆ.
ಹಾಂ, ಗೊತ್ತಾಗಲ್ಲ ಅವಾಗ. ಹ್ಞೂ ಹ್ಞೂ ಹೌದು.
ಎಕ್ಸಾಂಪಲ್ಗೆ ಇಬ್ಬರು ಇರ್ತಾರೆ. ಇಬ್ಬರಿದ್ದಾಗ ನಾವು ಬರೀ ಹೆಸರೇ ತಗೊಂಡ್ರೆ ಆವಾಗ ಅದಾಗಲ್ಲ.
ಹ್ಞೂ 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 ಹ್ಞೂ
ಸರ್ನೇಮ್ ತಗೊಂಡ್ರೆ ಆ ಸರ್ನೇಮ್ ಚೇಂಜ್ ಆಗುತ್ತೆ.
ಹ್ಞೂ ಹೌದು.
ಹಾಂ, ಸರ್ನೇಮ್ ಚೇಂಜ್ ಆಗುತ್ತೆ.
ಹ್ಞೂ
ಹಾಗೇನಾದರೂ ಸರ್ನೇಮು ಕೂಡ ಒಂದೇ ಇದೆ, ಆ ಮನೆಯಲ್ಲಿ ಇಬ್ಬರು ಇದ್ದಾರೆ ಅಂತ ಹೆಸರು ವ್ಯಕ್ತಿಗಳಂದಾಗ ಅವ್ರು ತುಳಿದಿರೋ ಮಣ್ಣಾಗಲಿ, ಅವ್ರ ಬಟ್ಟೆ ಆಗಲಿ, ಅಥವಾ ಅವ್ರು ನೆರ್ಲಾಕೊಂಡೋಗಿರೋ ಮಣ್ಣಾಗಲಿ ತಗೋಬೇಕಾಗತ್ತೆ.
ಹ್ಞೂ ಹ್ಞೂ ಸೊ ಅವ್ರಿಗೆ ಸಂಬಂಧಪಟ್ಟಿದ್ದು ಏನೋ ಒಂದು ವಸ್ತು ಕಲೆಕ್ಟ್ ಮಾಡ್ತೀರಾ.
ಒಂದು ವಸ್ತು ಬೇಕಾಗತ್ತೆ.
ಹ್ಞೂ ಸೊ ಈ ವಸ್ತುಗಳಿಗೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಹಾಂ,
ಸ್ಪೆಷಲಿ ಈ ವಸ್ತುಗಳನ್ನೆಲ್ಲ ಬಳಸಿ ಬೊಂಬೆಗಳು ಇನ್ನೊಂದು ಏನೋ ಒಂದು ಮಾಡಿ ಪ್ರಯೋಗಗಳು ಇವೆಲ್ಲ ನಡೀತಾವೆ.
ಹೌದು
ಸೊ ಇವೆಲ್ಲ ಇದ್ದಾವೆ ಅಂತ ಒಂದಷ್ಟು ಜನ ಹೇಳ್ತೀರಾ, ಒಂದಷ್ಟು ಜನ ಏ ಇವೆಲ್ಲ ಏನಿಲ್ಲಪ್ಪ, ಯಾವೇನು ಆಗಲ್ಲ ಅಂತಲೂ ಹೇಳ್ತಾರೆ.
ಹೌದು,
ಇದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ. ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಆಕರ್ಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ muniswamappa ಅವ್ರನ್ನ ಕೇಳಿದ್ದಕ್ಕೆ ಅವರು ಅವರಲ್ಲಿರೋ ವಿದ್ಯೆಗಳು ಮತ್ತು ಯಾಕೆ ಬೇರೆಯವರು ಈ ಥರದ ಆಕರ್ಷಣೆ ಮಾಡಿದ್ರೆ ಫೇಲ್ಯೂರ್ಗಳಾಗ್ತಾ ಇದ್ದಾವೆ, ಸೊ ಸ್ಪೆಷಲಿ ಇವರು ಕೇಸ್ಗಳಲ್ಲಿ ಸಕ್ಸಸ್ ಯಾಕೆ ಆಗ್ತಾ ಇದ್ದಾವೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಎರಡು ಮೂರು ಥರದ್ದು ಇವರು ಟ್ರಿಕ್ಸ್, ತಾಂತ್ರಿಕ್ ಟ್ರಿಕ್ಸಲ್ಲಿ ಇವರು ಪರಿಹಾರ ಕೊಟ್ಟು ಅದು ಗೊತ್ತಿರೋ ವಿದ್ಯೆಗಳನ್ನ ಎಲ್ಲರಿಗೂ ಓಪನ್ ಮಾಡೋಕ್ಕಾಗಲ್ಲ, ಸಪ್ರೇಟಾಗಿ ಅವೆಲ್ಲ ಸ್ಪೆಷಲಾಗಿ ಮಾಡಿಕೊಡ್ತಾರೆ. ಹಾಗಾಗಿ ಆ ರಿಸಲ್ಟ್ಗಳು ಸಿಕ್ಕಿದೆ ಕೆಲವರಿಗೆ. ಸ್ಪೆಷಲಿ ಈ ಒಂದು ಪ್ರಶ್ನೆ ನಾನು ಏನಕ್ಕೆ ಕೇಳಿದ್ನಂದರೆ, ನನಗೊಬ್ಬರು ಒಬ್ಬ ತಂದೆ ಅವ್ರ ಮಗನ ಹಿಂಗೆ ಯಾರೋ ಬೇರೆ ಒಂದು ಆಲ್ರೆಡಿ ಮದುವೆ ಆಗಿದೆ ಒಂದು ಹೆಣ್ಣು ಹೆಣ್ಣಿಗೆ, ಆ ಹೆಣ್ಣಿನ ಸಹವಾಸ ಮಾಡಿ ಮನೆಗೆ ಬರ್ತಾ ಇಲ್ಲ, ಹತ್ತತ್ರ ಆರು ತಿಂಗಳು ಮೇಲೆ ಆಯಿತು ಮನೆ ಬಿಟ್ಟವ್ರೆ, ಅವರನ್ನು ಕರೆಸ್ಬೇಕು ಅಂತ ಹೇಳಿ ಫೋನ್ ಹಚ್ಚಿದ್ರು. ಹಾಗಾಗಿ ನಮ್ಮ ಮುನ್ಷಾಮಣ್ಣವ್ರ ಹತ್ರ ಈ ಥರ ಕೇಸ್ಗೆ ಏನು ಮಾಡ್ತೀನಿ ಅನ್ನೋದಕ್ಕೂ ಅದನ್ನು ಕಿತ್ತಾಕೋಕ್ಕೆ ಆ ಒಂದು ಸೂಚನೆ ಕೊಟ್ಟವ್ರೆ. ಸೊ ಅದನ್ನು ಆ ವಿಡಿಯೋ ಯಾರು ನೋಡ್ತಾ ಇದ್ದಾರೆ, ನನಗೆ ಫೋನ್ ಮಾಡಿದ್ದವರು ಅವರೇನಾದರೂ ಈ ವಿಡಿಯೋ ನೋಡಿದ್ರೆ ಮುನ್ಷಾಮಣ್ಣವ್ರನ್ನ ಬಳಸ್ಕೊಳ್ಳಿ, ಅದಕ್ಕೇನಾದರೂ ಪರಿಹಾರ ಮಾಡಲಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನಾನು ಮುನ್ಷಾಮಣ್ಣವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.